ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಗುತ್ತಿಗೆದಾರನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮನವಿ. ಬೀದಿ ಬದಿ ವ್ಯಾಪಾರಿಗಳಿಂದ ದುಪ್ಪಟ್ಟು ಶುಲ್ಕ ವಸೂಲಿ. ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುವ ಬಡವರಿಂದ ಬೀದಿ ಬದಿ ಬಾಡಿಗೆ ಶುಲ್ಕ ವಸೂಲಿ ಮಾಡುವ ಗುತ್ತಿಗೆದಾರರ ದುಪ್ಪಟ್ಟು ಹಣವನ್ನು ವಸೂಲಿ ಮಾಡುತ್ತಿದ್ದು, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿಗಳ ಘಟಕದಿಂದ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪುರಸಭೆ ಎದುರಿಗೆ ಮಂಗಳವಾರ ಮುಖ್ಯಾಧಿಕಾರಿಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿದ ಬ್ಲಾಕ್ ಕಾಂಗ್ರೆಸ್ ಬೀದಿ ಬದಿ ವ್ಯಾಪಾರಿಗಳ ಘಟಕದ ಅಧ್ಯಕ್ಷ ಮೈಬೂ ಕುಳಗೇರಿ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳೊಂದಿಗೆ ಗುತ್ತಿಗೆದಾರ ಏಕವಚನದಲ್ಲಿ ಮಾತನಾಡುತ್ತಾರೆ. ಹಳ್ಳಿಗಳಿಂದ ಪುಟ್ಟಿ ಕಾಯಿಪಲ್ಲೆ ತಂದವರಿಂದಲೂ 20-30 ರು ವಸೂಲಿ ಮಾಡುತ್ತಾರೆ ಎಂಬ ದೂರುಗಳು, ಇದಕ್ಕೆ ಕಡಿವಾಣ ವಿಧಿಸಬೇಕು ಎಂದು ಆಗ್ರಹಿಸಿದರು. ಜಿಲ್ಲಾ ಅಧ್ಯಕ್ಷರಾದ ಲಾಲಾಸಾಬ್ ಕೊರಬು, ಆಸಿಫ್ ನಿಡಗುಂದಿ, ಬಾಬಾಜಾನ್ ಮಮದಾಪುರ್, ಸಂಗಮೇಶ್ ಅತ್ತಾರ್, ರೆಹಮಾನ್ ಹಳ್ಳೂರ್, ಶರಣಪ್ಪ ಹೊಸ್ಮನಿ, ಅಬ್ದುಲ್ ರಜಾಕ್ ಕಲಾದಗಿ, ಸಂತೋಷ್ ಚವ್ಹಾಣ್. ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಮುಖ್ಯಾಧಿಕಾರಿಗಳಾದ ಮಲ್ಲನಗೌಡ ಬಿರಾದಾರ್ ತಿಳಿಸಿದರು. ಪಿಎಸ್ಐ ಸಂಜಯ್ ತಿಪ್ಪರಡ್ಡಿ ಭದ್ರತೆ ಒದಗಿಸಿದರು.
ಇವತ್ತಿನ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ಹೆಚ್ಚಿನ ಕರ ವಸೂಲಿ ತಡೆಯುವ ಕುರಿತು ಕುಂತೀವಿ. ಮತ್ತು ಇದಕ್ಕಿಂತ ಮುಂಚೆನೂ ಕೂಡ ನಾವು ಮನವಿಯನ್ನು ಕೊಟ್ಟರು ಯಾವತ್ತೂ ನಮ್ಗೆ ಕ್ಯಾರೆ ಅನ್ನೋದು ಅಧಿಕಾರಿಗಳು ನಮ್ಗೆ ಯಾವತ್ತೂ ಸ್ಪಂದಿಸಲಾರ್ದಕ್ಕೆ ಅದಕ್ಕೆ ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಮತ್ತು ಕರ ವಸೂಲಿ ಏನಪ್ಪ ಅಂದ್ರೆ 30, 50, 20 ಹಿಂಗೆ ಈ ಥರ ತಗೊಂಡು ಅವರು ಇದು ಮಾಡ್ತಾರೆ. ಇದನ್ನ ನಾವು ಖಂಡಿಸಿ, ಇದು ನ್ಯಾಯ ಸಿಗುವವರೆಗೂ ಕೂಡ ನಾವು ಇದನ್ನ ಇಲ್ಲಿಂದ ನಾವು ಹೋರಾಟ ನಿಂತ್ಕೊಳ್ಳೋಣ ಅಂತೇಳಿ ನಾನು ನಿಮಗೆ ಹೇಳಕ್ ಬಯಸ್ತೀನಿ.
ಕರ ವಸೂಲಿ ಯಾರು ಮಾಡ್ಕೊಳಕತ್ತಾರ?
ಕರ ವಸೂಲಿ ಏನು ಟೆಂಡರ್ ಕೊಟ್ಟಾರ ಅವ್ರ ಆಫೀಸರ್ ಕೊಟ್ಟು, ಅದು ಅವ್ರಿಗೆ ನಮ್ಗೆ ಗೊತ್ತಿಲ್ಲ. ಅವ್ರು ಟೆಂಡರ್ ಕೊಟ್ರಂತ ಮೇಲತ್ತು ಅದು ಏನು ಲೆಕ್ಕ, ಅದು ಏನು ರಿಸೀಟ್ ಅವೇನೆಲ್ಲ ನಮ್ಮ ಹತ್ರ ಅದಾವ. 30, 40, 50 ರೂಪಾಯಿ ತಗೊಂಡಿವಿ.
ಹೆಚ್ಚಿಗೆ ತೊಗೊಳತ್ತಾರೇನು?
ಹಾಂ, ಹೆಚ್ಚಿಗೆ ತೊಗೊಳಕತ್ತಾರ. ಅದು ನಮ್ಮ ರೂಲ್ಸ್ ಕೋರ್ಟ್ ಪ್ರಕಾರ ಏನದ, ಆದೇಶ ಪ್ರಕಾರ 20 ರೂಪಾಯಿ ತೊಗೋಬೇಕು, 10 ರೂಪಾಯಿ ತೊಗೋಬೇಕು. ಅತ್ಯಂತ ಬೀದಿ ಮ್ಯಾಗ ಮಾರೋರಿಗೆ 10 ರೂಪಾಯಿ, ಆ ಕಪಾಟ 20 ರೂಪಾಯಿ ತೊಗೋಬೇಕು ಅನ್ನೋದೇನು ರೂಲ್ಸ್ ಅದ. ಆ ಥರ ಇವ್ರು ठराव ಮಾಡಿಲ್ಲ. ಅವ್ರು ತಮ್ಮ ಮನ್ಸಿಗೆ ಬಂದಂತಂಗೆ ಅವರು ಏನು ಅವರೇ ಕೂತು ಅವರೇ ಒಂದು ತಮ್ಮೊಳಗೆ ಒಂದು ಮೀಟಿಂಗ್ ಮಾಡ್ಕೊಂಡು ಟೆಂಡರ್ ಕೊಟ್ಟು ಮನ್ಸಿಗೆ ಬಂದಂಗೆ ಅವರು ಎತ್ತಾಕತ್ತಾರ. ಮತ್ತು ಹೊರಗಡೆ ಮಂದಿ ಭಾಳ ವ್ಯಾಪಾರಸ್ಥರು ಅದಾರ. ಅಂಥವ್ರಿಗೆಲ್ಲ ಭಯ ಪಡದೆ ಅಂಜಿಸಿ, ಏ 50 ರೂಪಾಯಿ ಕೊಡಬೇಕು ನೀವು ಅಂತೇಳಿ ಅವ್ರಿಗೆ ಟಾರ್ಗೆಟ್ ಮಾಡಿ 50 ರೂಪಾಯಿ ವಸೂಲಿ ಮಾಡಾಕತ್ತಾರೆ. ಇದಕ್ಕೆ ನಾ ಖಂಡಿಸಿ, ಅದು ಯಾರೇ ಗುಂಡಾವರ್ತನೆ ಮಾಡಿದ್ರು ಆ ಥರ ಮಾಡಂಗಿಲ್ಲ. ಮಾಡಿದ್ರು ಕೂಡ ನಾವು ಮುಂದೆ ಇದಕ್ಕೆ ಹೋರಾಟ ಮಾಡ್ಕೊತೀವಿ. ಅಂದ್ಮೇಲೆ ಇದಕ್ಕೆ ನಾವು ನ್ಯಾಯ ಕೊಡುವವರೆಗೂ ನಾವು ಇದನ್ನ ಹೇಳಂಗಿಲ್ಲ ಇಲ್ಲಿ.